ಹಿಂದೂಗಳ ಬಹಿಷ್ಕಾರಕ್ಕೆ ಒಳಗಾದ ಮುಸ್ಲಿಂ ಒಡೆತನದ Malabar Gold and Diamonds Operation ಸಿಂಧೂರನ್ನ ಅಪಹಾಸ್ಯ ಮಾಡಿದ್ಲು. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದ ವೀರ ಯೋಧರನ್ನ ಹೇಡಿಗಳು ಎಂದು ಪೋಸ್ಟ್ ಮಾಡಿದ್ಲು. ಈ ಪಾಕಿಸ್ತಾನಿ ಮಹಿಳೆಯ ಸಹಯೋಗ ಹೊಂದಿರುವ ಮಲಬಾರ್ ಗೋಲ್ಡ್ ಹಿಂದೂಗಳ ಬಾಯ್ಕಟ್ ಅಭಿಯಾನ. ಸ್ನೇಹಿತರೆ, ನಿಮಗೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಗೊತ್ತೇ ಇದೆ ಅಲ್ವೇ? ಹಾಗೆಯೇ ನಿಮಗೆ ಆಪರೇಷನ್ ಸಿಂಧೂರ್ ಗೊತ್ತಲ್ವೇ? ನಮ್ಮ ಭಾರತೀಯ ವೀರ ಯೋಧರು ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಹೊಡೆದಿದ್ರು, ಉಗ್ರರ ಅಡಗುತಾಣಗಳನ್ನ ಛಿದ್ರಗೊಳಿಸಿದ್ರು. ನೀವು ಕೇಳಬಹುದು, ಆಪರೇಷನ್ ಸಿಂಧೂರ್ಗೂ ಮಲಬಾರ್ ಗೋಲ್ಡ್ಗೂ ಏನ್ ಸಂಬಂಧ ಅಂತ. ಎಸ್, ಇದೆ. ನಿಜವಾಗ್ಲೂ ನೀವು ರಾಷ್ಟ್ರ ಪ್ರೇಮಿಗಳಾಗಿದ್ರೆ ಈ ಸುದ್ದಿ ನೋಡಿದ ಮೇಲೆ ಮಲಬಾರ್ ಗೋಲ್ಡ್ ಅನ್ನ ವಿರೋಧಿಸ್ತೀರಿ. ಯಾರೊಬ್ರು ಕೂಡ ಅವರಲ್ಲಿ ಖರೀದಿಸಲು ಮುಂದಾಗೋದಿಲ್ಲ. ಈ ಮಾತನ್ನ ನಾವೇ ಹೇಳ್ತಿಲ್ಲ. ಇಂತಹದೊಂದು ಅಭಿಯಾನವನ್ನ Socialmedia ದಲ್ಲಿ vijaypate ಅವರೇ ಬಹಿರಂಗಪಡಿಸಿದ್ರು. ಪಾಕಿಸ್ತಾನಿ ಪ್ರಭಾವಿಗಳನ್ನ ನೇಮಿಸಿಕೊಳ್ಳುವ ಮುಸ್ಲಿಂ ಒಡೆತನದ ಕಂಪನಿಯಾದ ಮಲಬಾರ್ ಗೋಲ್ಡ್ ಮುಸ್ಲಿಮರಿಗೆ ಮಾತ್ರ ವಿದ್ಯಾರ್ಥಿ ವೇತನವನ್ನ ನೀಡುತ್ತದೆ. ಮುಸ್ಲಿಂ ರಾಷ್ಟ್ರಗಳಿಂದ ಚಿನ್ನವನ್ನ ಪಡೆಯುತ್ತದೆ ಮತ್ತು ಹೆಚ್ಚಾಗಿ ಮುಸಲ್ಮಾನರನ್ನೇ ಕೆಲಸಕ್ಕೆ ನೇಮಿಸಿಕೊಳ್ಳುತ್ತದೆ. ಆದರೆ ವಿಪರ್ಯಾಸ ನೋಡಿ, ಹಿಂದೂಗಳು ಇವರ ಚಿನ್ನವನ್ನ ಖರೀದಿ ಮಾಡ್ತಾರೆ, ಹಿಂದೂಗಳಿಂದಲೇ ಹಣವನ್ನ ಗಳಿಸ್ತಾರೆ. ಇಂತಹದೊಂದು ಸುದ್ದಿಯನ್ನ vijaypate ಅವರೇ Socialmedia ದಲ್ಲಿ ಬಹಿರಂಗಪಡಿಸಿದ್ರು. ತಮ್ಮ ಪೋಸ್ಟ್ ಮೂಲಕ ಬಾಯ್ಕಟ್ ಅಭಿಯಾನವನ್ನು ಶುರು ಮಾಡಿದ್ರು. ಕೇರಳ ಮೂಲದ ದೈತ್ಯ ಆಭರಣ ಸಂಸ್ಥೆಯಾದ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಪಾಕಿಸ್ತಾನದ ಪ್ರಭಾವಿ ಮಹಿಳೆ AlishbaKhalid ಜೊತೆ ಸಹಯೋಗ ಹೊಂದಿದೆ. ಈಕೆ ಭಾರತದ ಆಪರೇಷನ್ ಸಿಂಧೂರ್ ಅನ್ನು ಬಹಿರಂಗವಾಗಿ ಅಪಹಾಸ್ಯ ಮಾಡಿದ್ಲು. ಅಷ್ಟೇ ಅಲ್ಲದೆ ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಹೊಡೆದ ನಮ್ಮ ವೀರ ಯೋಧರನ್ನ ಹೇಡಿಗಳು ಎಂದು ಕರೆದಿದ್ಲು. ಸೋಷಿಯಲ್ ಮೀಡಿಯಾಗಳಲ್ಲಿ ಈಕೆ ಅದನ್ನ ಪೋಸ್ಟ್ ಮಾಡಿದ್ಲು. ಇಂತಹದೊಂದು ಸಂಗತಿಯನ್ನ ಬಹಿರಂಗಪಡಿಸಿದ್ದೇ vijaypate ಅವರು. ಸ್ನೇಹಿತರೆ, ನಿಮಗೆ ಮತ್ತೊಂದು ಸಂಗತಿ ಗೊತ್ತಿರಲಿ. ಅಮೆರಿಕದ ಬರ್ಮಿಂಗ್ಹ್ಯಾಮ್ನಲ್ಲಿ ನಡೆದ ಮಲಬಾರ್ನ ಶೋರೂಮ್ ಉದ್ಘಾಟನೆಗೆ ಕರೀನಾ ಕಪೂರ್ ಜೊತೆಗೆ ಆಪರೇಷನ್ ಸಿಂಧೂರನ್ನ ಅಪಹಾಸ್ಯ ಮಾಡಿ ನಮ್ಮ ಯೋಧರನ್ನ ಹೇಡಿಗಳು ಎಂದು ಕರೆದಿದ್ದ ಪಾಕಿಸ್ತಾನದ ಈ ಮಹಿಳೆಯನ್ನು ಕೂಡ ಅತಿಥಿಯಾಗಿ ಆಹ್ವಾನ ಮಾಡಲಾಗಿತ್ತು. ಈ ಎಲ್ಲ ಕಾರಣಕ್ಕೆ ಇದೀಗ Socialmedia ದಲ್ಲಿ Malabar Gold and Diamonds boycott ಅಭಿಯಾನ ವಿಜಯ್ ಪಾಟೀಲ್ ಅವರೇ ಪ್ರಾರಂಭ ಮಾಡಿದರು. ಇದನ್ನ ಪ್ರಾರಂಭ ಮಾಡಿದ ವಿಜಯ್ ಪಾಟೀಲ್ ಅವರಿಗೆ ಮಲಬಾರ್ ಗೋಲ್ಡ್ ಕಾನೂನು ಬೆದರಿಕೆ ಹಾಕಿತ್ತು. ಇಂತಹ ಸುದ್ದಿಯನ್ನ ಪೋಸ್ಟ್ ಮಾಡದಂತೆ ಪ್ರಕರಣ ದಾಖಲಿಸಿತ್ತು. ಇದಕ್ಕೆ ಪ್ರತಿಯಾಗಿ ಕಾನೂನು ಹೋರಾಟಕ್ಕೆ ನಿಂತ ವಿಜಯ್ ಪಾಟೀಲ್, ನಮ್ಮ ಸೈನ್ಯದ ಹೆಮ್ಮೆಗಾಗಿ ನಾನು ಜೈಲಿಗೆ ಹೋಗಲು ಕೂಡ ಸಿದ್ಧನಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.